ನಮಸ್ಕಾರ ವೀಕ್ಷಕರೇ, POINT NEWSಗೆ ಸ್ವಾಗತ. ಏನು ಬೆಳಗಾವಿಯಲ್ಲಿ ಕಬ್ಬಿನ ಪ್ರತಿಟನ್ನಿಗೆ 3500 ಬಿಲ್ ಕೊಡುವಂತೆ ಒತ್ತಾಯಿಸಿ ಇದೀಗ ಪ್ರತಿಭಟನೆ ಮಾಡಲಾಗುತ್ತೆ. ಈಗ ಬೆಂಬಲ ಅಂತೆ ವಕೀಲರ ಸಂಘದ ಬೆಳಗಾವಿಯ ಬಾರ್ ಅಸೋಸಿಯೇಷನ್ ಕೂಡ ಇವರಿಗೆ ಬೆಂಬಲ ಸೂಚಿಸ್ತಾ ಇದೀಗ ಬೆಳಗಾವಿಯ ಚೆನ್ನಮ್ಮ ವೃತ್ತದಲ್ಲಿ ಏನು ಮಾನವೀಯ ಸಾಗುವಳಿ ಮಾಡುತ್ತಾ ಏನು ಇದೊಂದು ಪ್ರತಿಭಟನೆ ಮಾಡಲು ಮುಂದಾಗಿದ್ದಾರೆ. ನೀವು ನೋಡ್ತಾ ಬೆಳಗಾವಿ ಬಾರ್ ಅಸೋಸಿಯೇಷನ್ ವತಿಯಿಂದ ಏನು ಇದೊಂದು ಪ್ರತಿಭಟನೆ ಮಾಡಲಾಗ್ತಾ ಇದೆ. ಕಬ್ಬ ಬೆಳೆಗಾರಿದ್ದಾರೆ, ಅವರಿಗೆ ಟನ್ನಿಗೆ 3500 ಬೆಲೆ ಕೊಡುವಂತೆ ಒತ್ತಾಯಿಸಿ ಇದೀಗ ಬೆಳಗಾವಿಯಲ್ಲಿ ಪ್ರತಿಭಟನೆ ಮಾಡಲಾಗ್ತಾ ಇದೆ. ಇದೀಗ ನಮ್ ಜೊತೆ ಮಾತಾಡಲಿಕ್ಕೆ ವಕೀಲರು ಅದಾರೆ, ಅವ್ರನ್ನ ಕೇಳಿದ್ರೆ ಸರ್, ಯಾಕೆ ಪ್ರತಿಭಟನೆ ಮಾಡ್ತಾ ಇದ್ದೀರಿ?
ಕಳೆದ ಹಲವಾರು ದಿನಗಳಿಂದ ಯಾವ ಗೋಕಾಕ್ ತಾಲೂಕಿನ ಗುರ್ಲಾಪುರ ಕ್ರಾಸ್ನಲ್ಲಿ ನಮ್ಮ ರೈತರೆಲ್ಲ ತಾವು ಬೆಳೆದಂತ ಬೆಲೆಗೆ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡ್ರಿ ಅಂತ ತಿಳ್ಕೊಂಡು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಆ ಹೋರಾಟಕ್ಕೆ ಬೆಂಬಲವಾಗಿ ನಾವೆಲ್ಲ ಇವತ್ತು ವಕೀಲರ ತಂಡ, ಬೆಳಗಾವಿ ಜಿಲ್ಲೆಯ ವಕೀಲರ ತಂಡ ಅವ್ರ ಜೊತೆಗಿದ್ದೇವೆ. ಎಂಥದೇ ಸಂದರ್ಭ ಬಂದ್ರೆ ನಾವು ನಿಮ್ ಜೊತೆಗಿರ್ತೇವೆ. ಕಾನೂನು ಸಮಸ್ಯೆಗಳಿರ್ಬೋದು, ಕಾನೂನು ಮುಖಾಂತರ ಹೋರಾಟ ಮಾಡೋದಿರ್ಬೋದು, ಅಥವಾ ನಿಮಗೆ ಬೆಲೆ ಸಿಗುವವರೆಗೆ ನೀವು ತೆಗೆದುಕೊಂಡ ನಿರ್ಣಯಕ್ಕೆ ನಾವೆಲ್ಲ ಬೆಂಬಲವಾಗಿ ನಿಲ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಯಾವ ಜಿಲ್ಲೆಯಲ್ಲಿ ಜನಪ್ರತಿನಿಧಿಗಳಿರ್ಬೋದು, ಬೇರೆ ಬೇರೆ ರಾಜಕೀಯ ನಾಯಕರುಗಳಿಗೆ ಆ ಇಚ್ಛಾಶಕ್ತಿನೇ ಇಲ್ಲ. ಕಬ್ಬು ಬೆಳೆಗಾರರ ಈ ಸಮಸ್ಯೆಗಳನ್ನ ಅರ್ಥ ಮಾಡಿಕೊಂಡು ಅವರಾಗಿ ಸಾಕಷ್ಟು ಜನ ರಾಜಕಾರಣಿಗಳು ಇವತ್ತು ಫ್ಯಾಕ್ಟರಿಗಳನ್ನು ಹೊಂದಿದ್ದಾರೆ. ತಾವು ಹಲವಾರು ದಶಕಗಳಿಂದ ಈ ಫ್ಯಾಕ್ಟರಿ ಲಾಭ ತಿನ್ಕೊಂಡು ಬಂದಿರತಕ್ಕಂಥ ಈ ಸಂದರ್ಭದಲ್ಲಿ ರೈತ ಕೇಳಿರ್ತಕ್ಕಂಥ 200 ರೂಪಾಯಿ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡೋದ್ರ ಮುಖಾಂತರ ನಿಮ್ಮ ಯಾವುದೇ ಅಸೆಟ್ ನಲ್ಲಿ ಕಡಿಮೆ ಆಗೋದಿಲ್ಲ. ಆದ್ದರಿಂದ ರೈತರ ಜೊತೆಗೆ ನಿಲ್ಲುವಂತ ಕೆಲಸ ಮಾಡಬೇಕು. ಯಾವ ರಾಜಕಾರಣಿಗಳು ಕಲಿಬೇಕಾಗಿದೆ.
ಈಗ ಎಷ್ಟು ಕೊಡ್ಬೇಕು ರೈತರಿಗೆ ಬೆಲೆ?
3580 ರೂಪಾಯಿ ಒಂದು ಅಂಕಿ ಇದೆ, ನನಗೆ ಸರಿಯಾದ ನನಗೆ ಇದು ಇಲ್ಲ, ಬಟ್ ಆ ರೈತರ ಬೇಡಿಕೆ ಏನಿದೆ ನ್ಯಾಯಯುತವಾಗಿದೆ. ಈಗಾಗಲೇ 3500 ರೂಪಾಯಿಗಳನ್ನ ಹಲವಾರು ಫ್ಯಾಕ್ಟರಿಗಳು ಇವತ್ತು ಬೇರೆ ಬೇರೆ ಫ್ಯಾಕ್ಟರಿಗಳು ಕೋಆಪರೇಟಿವ್ ಸೆಕ್ಟರ್ ಇರ್ತಕ್ಕಂಥವ್ರು ಬೇರೆಯವರಿಗೆ ಬಾಡಿಗೆಯನ್ನು ಕೊಟ್ಟಿರ್ತಕ್ಕಂಥ ಫ್ಯಾಕ್ಟರಿಗಳು ಲಾಭದಲ್ಲಿದ್ದಾವೆ. ಕೋಆಪರೇಟಿವ್ ಸೆಕ್ಟರ್ ತಮ್ಮ ತಮ್ಮ ಹೊಂದಾಣಿಕೆ ಇರ್ತಕ್ಕಂಥ ಕೆಲವೊಂದು ಫ್ಯಾಕ್ಟರಿಗಳು ನುಕ್ಸಾನ್ ಬಂದಿದ್ದಾವೆ. ಎಲ್ಲ ರಾಜಕಾರಣಿಗಳು ಅದರ ಮೇಲೆ ಹಿಡಿತಗಳನ್ನು ಹೊಂದಿರತಕ್ಕಂಥ ಸಂದರ್ಭದಲ್ಲಿ 300 ರೂಪಾಯಿಗಳನ್ನು ಹೆಚ್ಚಿಗೆ ಮಾಡಿ ಕೊಡುವುದರಲ್ಲಿ ಇವರಿಗೆ ಯಾರಿಗೂ ಯಾವುದೇ ತರಹದ ನುಕ್ಸಾನ್ ಆಗೋದಿಲ್ಲ.
ಪಕ್ಕದ ರಾಜ್ಯದಲ್ಲಿ ಕೊಡ್ತಾ ಇದ್ದಾರೆ, ಪಕ್ಕದ ರಾಜ್ಯ ಮಹಾರಾಷ್ಟ್ರದಲ್ಲಿ ಕೊಡ್ತಾರೆ, ಇಲ್ಲಿ ಯಾಕೆ ಕೊಡ್ತಾ ಇಲ್ಲ ಅಂತ?
ಅದೇ ರಾಜಕೀಯ ಇಚ್ಛಾಶಕ್ತಿಯ ಕೊರತೆಯ ಕಾರಣ ಎಲ್ಲ ರಾಜಕಾರಣಿಗಳು ತಮ್ಮ ಫ್ಯಾಕ್ಟರಿಗಳನ್ನು ಹೊಂದಿರತಕ್ಕಂಥ ಸಂದರ್ಭದಲ್ಲಿ ರೈತರಿಗೆ ಲಾಭ ಆಗ್ತದೆ ಬಿಡ್ತದೆ ಗೊತ್ತಿಲ್ಲ, ನನಗೆ ಲಾಭ ಆಗಬೇಕು, ನನ್ನ ಫ್ಯಾಕ್ಟರಿ ಲಾಭದಲ್ಲಿ ಇರಬೇಕು, ನಾನು ಅದರಿಂದ ಮೋಜು ಮಸ್ತಿಯನ್ನು ಮಾಡಬೇಕು ಅನ್ನುವಂಥ ಉದ್ದೇಶಗಳನ್ನು ಹೊಂದಿರತಕ್ಕಂಥ ಇಚ್ಛಾಶಕ್ತಿಯ ಕೊರತೆ ನಮ್ಮ ಜಿಲ್ಲೆ ಕಾಡ್ತಾ ಇದೆ ಹಲವಾರು ರಂಗಗಳಲ್ಲಿ.
ನಿಮ್ಮ ಹೆಸರು?
ರಮೇಶ್ ದೇಶಪಾಂಡೆ.
ಕಬ್ಬರ್ಗಳು ಏನು ಬೆಳೆತಿದ್ದಾರೆ ಆ ಕಬ್ಬಿಗೆ 3500 ಬೆಲೆ ಕೊಡುವಂತೆ ಈಗ ಒತ್ತಾಯಿಸಿ ಬೆಳಗಾವಿ ಬಾರ್ ಅಸೋಸಿಯೇಷನ್ ವತಿಯಿಂದ ಏನು ಚೆನ್ನಮ್ಮನಗರದಲ್ಲಿ ಪ್ರತಿಭಟನೆ ಮಾಡಲಾಗ್ತದೆ. ಇದೀಗ ನಮ್ ಜೊತೆ ಮಾತನಾಡಿ ನೋಡ್ತಾ ಬೆಳಗಾವಿ ಚೆನ್ನಮ್ಮ ವೃತ್ತದಲ್ಲಿ ಏನೊಂದು ಪ್ರತಿಭಟನೆ ಮಾಡ್ತಾರೆ, ಮಾನವ ಸಾಗುವಳಿ ಮಾಡುವ ಮುಖಾಂತರ ಏನೋ ಒಂದು ಪ್ರತಿಭಟನೆ ಇದೀಗ ಬೆಳಗಾವಿ ವಕೀಲರು ಭಾಗಿಯಾಗಿದ್ದಾರೆ. ಅವರು ಕೂಡ ಏನು ರೈತರ ಏನ್ ಬೇಡಿಕೆ ಇದೆ ಅದನ್ನ ಪೂರೈಕೆಗೊಳಿಸ್ಬೇಕಂತ ಅವರು ಬೇಡಿಕೆ ಮಾಡ್ತಾ ಇದ್ದಾರೆ. ಈಗ ನಮ್ಮ ರೈತ ಮುಖಂಡರು ಅವರೇ ಮಾತಾಡ್ತಾರೆ.
ನೋಡಿ, ಈಗ ಆರನೇ ದಿವಸ ಇವತ್ತು ಗುರ್ಲಾಪುರ ಕ್ರಾಸ್ ನಲ್ಲಿ ಕಬ್ಬು ಬೆಳೆಗೆ ಬೆಂಬಲಿತ ಬೆಲೆಯಾದಂತ 3500 ಕೊಡಬೇಕು ಅನ್ನುವಂಥದ್ದು. ನಾವು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಘೋಷಣೆ ಮಾಡಿದ FRP ಅನ್ನು ಎಂದೂ ನಾವು ಅದನ್ನ ಮನ್ನಿಸಲಿಲ್ಲ. ಯಾಕಂತಂದ್ರೆ ಅದು ಮೋಸದ ಒಂದು ದರ ಆಗಿರೋದ್ರಿಂದ FRP ಮಾನದಂಡ ಏನಿತ್ತಲ್ಲ, ಆ ಮಾನದಂಡವನ್ನ ಎಂದು ನಾವು ಒಪ್ಪಲೇ ಇಲ್ಲ. ಯಾಕಂದ್ರೆ ಅವೈಜ್ಞಾನಿಕವಾಗಿರುವಂತದ್ದು. ಆ ದೃಷ್ಟಿಯಿಂದ ಈಗ ಕಾರ್ಖಾನೆ ಸರ್ಕಾರ FRP ಆಧಾರವಾಗಿ ಕೊಡ್ತೇವೆ ಅನ್ನುತ್ತದೆ. ರೈತ ಯಾವಾಗ ತನ್ನ ಶ್ರಮದ ಬೆಲೆಯನ್ನ ತಾನು ನೀವು ಮೋಸ ಮಾಡಿದ್ರಿ ಅಂತ ಸಂದರ್ಭದಲ್ಲಿ ಆ FRP ಅನ್ನು ರಿವೈಸ್ ಮಾಡುವಂತ ಕೆಲಸ ಆಗ್ಬೇಕಿತ್ತು, ಆಗ್ಲಿಲ್ಲ. ಇಲ್ಲಿ ರೈತರಿಗೆ ಮೋಸ ಆಗ್ತದೆ ಅನ್ನುವಂಥದ್ದು ನಾವು ಪದೇ ಪದೇ ಅಂಕಿಅಂಶ, ವೈಜ್ಞಾನಿಕ ಅಂಕಿಅಂಶಗಳ ಮುಖೇನ ಸರ್ಕಾರಕ್ಕೆ ಮಂಡನೆ ಮಾಡ್ತಾ ಬಂದಿದ್ದೇವೆ.
ತೂಕದಲ್ಲಿ ಕೂಡ ಏನು ಸಮಸ್ಯೆ?
ನೋಡಿ, ತೂಕದಲ್ಲಂತೂ ಹೆಚ್ಚು ಕಡಿಮೆ, ತೂಕದಲ್ಲಿ ಮೋಸ ಮಾಡ್ತಾ ಇದ್ರೆ ಕರ್ನಾಟಕ ಸರ್ಕಾರ ಈಗ 3 ವರ್ಷದ ಹಿಂದೆ ವೈಜ್ಞಾನಿಕವಾಗಿರುವಂತಹ ಒಂದು ತಾಂತ್ರಿಕ ಸುಧಾರಣೆ ಆಗಿರುವಂತಹ ಎಲೆಕ್ಟ್ರಾನಿಕ್ ಕಾಟಗಳನ್ನು ಹಾಕಿದೆ. ಇನ್ನೂ 100 ಕೋಟಿ ಅನ್ನೋದಕ್ಕೆ ಮೀಸಲಾಗಿತ್ತಂತ ಸಂದರ್ಭದಲ್ಲಿ ಇವತ್ತು ಒಂದು ಕಾಟವನ್ನ APMC ಆಗಲಿ, KIDB ಅವರ KSIDC ಆಗಲಿ ಸಂಬಂಧಪಟ್ಟಂತವ್ರು ಮಾಡಲೇ ಇಲ್ಲ. ಅನಂತರ ಇದರಲ್ಲಿ ಮತ್ತೆ ಹಾಗೆ HMT ಅನಂತರ ಕಬ್ಬು ಕಾಯ್ದೆ ಪ್ರಕಾರ 20 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಏನಿದೆ ಕಬ್ಬನ್ನು ಕಟಾವು ಮಾಡಬೇಕು ಅನ್ನುವಂಥದ್ದಿದೆ. ಅದನ್ನ ಉದ್ದೇಶಪೂರ್ವಕವಾಗಿ ನೂರಾರು ಕಿಲೋಮೀಟರ್ ಒಳಗಡೆ ತಂದು ಹತ್ರ ಇರುವಂತ ರೈತರು ಮೋಸ ಮಾಡ್ತಿರೋದು, ಅಲ್ಲಿ ಹೆಚ್ಚು ಕಡಿಮೆ 500ಕ್ಕಿಂತ ಹೆಚ್ಚು ಪ್ರತಿ ಟನ್ಗೆ ರೈತರಿಗೆ ಮೋಸ ಮಾಡ್ತಿರುವಂತದ್ದಾಗ್ಲಿ,
ಬಹಳ ವರ್ಷದಿಂದ ನೀವು ಬೇಡಿಕೆ ಇದೆ 3500 ಕೊಡ್ಬೇಕಂತ, ಯಾಕೆ ಸರ್ಕಾರ?
ಹಾ ನೋಡಿ ನೋಡಿ ಇವತ್ತು ಹೇಳಿದ್ರು ಅವರ ಈಗ ಮಹಾರಾಷ್ಟ್ರದಲ್ಲಿ ಅಹಮದವಾಡ ಅಂತ ಫ್ಯಾಕ್ಟರಿ ಅವರು 3,410 ರೂಪಾಯಿ ಘೋಷಣೆ ಮಾಡಿ ನಾನು ಕಬ್ಬು ತೆಗೆದುಕೊಂಡು ಹೋಗ್ತೇನೆ ಅನ್ನುವಂಥದ್ದು ಇದ್ರೆ, ಇಲ್ಲಿಂದ ಅಲ್ಲಿಗೆ ತೆಗೆದುಕೊಂಡು ಹೋಗ್ಲಿಕ್ಕೆ 1,000 ಕನಿಷ್ಠ ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಇರ್ತವೆ. ಇವು ಅದನ್ನು ನಾವು ಕನ್ಸಿಡರ್ ಮಾಡಿಲ್ಲ. ಇಲ್ಲಿ ನಮ್ಮ ಕಾರ್ಖಾನೆಗಳು ಬೇಕು, ನಾವು ರೈತರು ಕಾರ್ಖಾನೆಗಳು ಬರೀಬೇಕು, ಸರ್ಕಾರಕ್ಕೂ ಅನುಕೂಲ ಆಗ್ಬೇಕು, ರೈತರಿಗೆ ಮುಖ್ಯವಾಗಿ ಅವನ ಶ್ರಮ ಪಟ್ಟವನಿಗೆ ಅನುಕೂಲ ಆಗ್ಬೇಕು ಅನ್ನೋಂಥದ್ದು ನಮ್ಮ ವಿಷಯದಲ್ಲಿ 3,500ವನ್ನ ನಾವು ತಮ್ಮ ಮುಂದೆ ಇಟ್ಟಿದ್ದೇವೆ. ಅದನ್ನು ಕೊಡ್ಲಿಕ್ಕೆ ಏನು ತೊಂದರೆ ಇದೆ? ನಾನು ಮತ್ತೊಂದು ಸರ್ಕಾರಕ್ಕೆ ಇಲ್ಲಿ ಕೇಳಲಿಕ್ಕೆ ಬಯಸ್ತೇನೆ. ಮೊನ್ನೆ DC ಅವರು ಅಲ್ಲಿ 3,200ಕ್ಕೆ ಹೆಚ್ಚು ಕಡಿಮೆ ಇದನ್ನ ಬಗೆಹರಿಸುವಂತ ರೀತಿಯಲ್ಲಿ ಹೋದ್ರು. ನಾನು ಕೇಳ್ತಾ ಇದ್ದೇನೆ, DC ಅವರ ಕಂಟ್ರೋಲ್ ಇರುವಂತದ್ದು, ಸಿದ್ದರಾಮಯ್ಯ ಸಾಹೇಬ್ರ ಕಂಟ್ರೋಲ್ ಇರುವಂತ ಸಹಕಾರಿ ರಂಗ, ಸಹಕಾರಿ ಕಾರ್ಖಾನೆಗಳಿಗೆ 8-10 ಇದೆ ಕೇವಲ ಬೆಳಗಾವಿ ಜಿಲ್ಲೆಯಲ್ಲಿ, ಮೈಸೂರಿನಂತಹ ಸರ್ಕಾರಿ ಕಾರ್ಖಾನೆಗಳಿಲ್ಲ, ಅಲ್ಲಿ ನಿಮಗೆ ಘೋಷಣೆ ಮಾಡ್ಲಿಕ್ಕೆ ಯಾವ ದಾರಿ ಹಿಡಿದಿದೆ ಅಂದ್ರೆ ಅರ್ಥ ನೀವು ರೈತರನ್ನ ಮೋಸ ಮಾಡ್ಲಿಕ್ಕೆ ಹೊಂಟಿದ್ರಿ, ಮೋಸ ಮಾಡ್ಲಿಕ್ಕೆ ಹೊಂಟಿದ್ರಿ.
ರಾಜಕಾರಣಿಗಳ ಕಾರ್ಖಾನೆಗಳಿಂತ ಈ ತರ ಮೋಸ ಆಗ್ತದೆ.
ಹೌದು, ನೋಡಿ, ರೈತ ಸಂಬಂಧಪಟ್ಟಂತ ಕಾರ್ಖಾನೆಗಳಾಗ್ಲಿ, ಸರ್ಕಾರಿ ಸಂಬಂಧ ಕಾರ್ಖಾನೆಗಳಲ್ಲಾಗ್ಲಿ, ಸರ್ಕಾರಿ ಬ್ಯಾಂಕ್ನಲ್ಲಾಗ್ಲಿ ನಮಗೆ ಮೋಸ ಆಗ್ತಾ ಇದೆ ಅನ್ನುವಂಥದ್ದು ನೀವು ಬರ್ಬೇಡ್ರಿ ರಾಜಕಾರಣಿಗಳು ಅಂತ ಕೇಳಿದ್ವಿ. ನಮ್ಗೆ ಇವತ್ತು ತುಂಬಾ ಖುಷಿ ಇದೆ, ತುಂಬಾ ಗೌರವ ಇದೆ. ನಮ್ಮ ವಕೀಲ ಅಣ್ಣತಮ್ಮದಿಕ್ಕವರು ಕಾನೂನನ್ನ ಈ ದೇಶವನ್ನ ಮುನ್ನಡೆಸುವಂತ, ಕಾನೂನಾತ್ಮಕವಾಗಿ ಶಾಂತಿಯಾಗಿ ಮುನ್ನಡೆಸುವಂತ ಎರಡು ವ್ಯವಸ್ಥೆ ಇದೆ. ಅದು ಒಂದು ನಮ್ಮ ಸೈನಿಕ ಅಣ್ಣತಮ್ಮದಿಕ್ಕರು ಇರಬಹುದು, ಇಲ್ಲಿ ಕಾನೂನು ವ್ಯವಸ್ಥೆಗೆ ಶಾಂತಿ ವ್ಯವಸ್ಥೆ ಮಾಡಿಕೊಡುವಂತವ್ರು ನಮ್ಮ ವಕೀಲರ ಅಣ್ಣತಮ್ಮ ಇರ್ಬೋದು. ಇವ್ರು ಇವತ್ತು ನಮ್ಮ ಜೊತೆಗೆ ನಿಲ್ತಾರೆ ಅಂತಂದ್ರೆ ಜಯ ನಿಕ್ಕಿ ರೈತರಿಗೆ ಇನ್ನು ಮೋಸ ಮಾಡುವಂತ ಏನು ಹುನ್ನಾರಗಳು ರಾಜಕಾರಣದಿಂದ ಮತ್ತು ಕಾರ್ಯಾಂಗ ವ್ಯವಸ್ಥೆಯಿಂದ ಆಗುದಿಲ್ಲ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು
ನೀವು ಒಂದು ವಕೀಲಾಗಿ ನಿಮಗೇನು
ನಮಗ್ ನೋಡ್ರಿ,
ಬೆಲೆ ಕೊಡ್ಬೇಕಾ?
ಜಾಸ್ತಿ ಕೊಡ್ಬೇಕು.
3,500 ರೂಪಾಯಿ ಬೆಲೆ ಕೊಟ್ರು ಏನ್ ತೊಂದರೆ ಇಲ್ಲ. ಈಗ ಒಬ್ಬ ರೈತ 1 ಟನ್ ಕಬ್ಬಿನಿಂದ ಈ ಫ್ಯಾಕ್ಟರಿಯವರು 10ರಿಂದ 20,000 ರೂಪಾಯಿ ಗಳಿಸ್ತಾ ಇದಾರೆ ಅವರು. ಅದು 3,500 ರೂಪಾಯಿ ಕೊಡೋದು ಅವ್ರಿಗೇನ್ ದೊಡ್ಡ ಮಾತಿಲ್ಲ. ಎಲ್ಲಾ ರಾಜಕಾರಣಿಗಳು ಫ್ಯಾಕ್ಟರಿಗಳು ಅದಾವ್ರಿ ಇಲ್ಲಿ ನಮ್ಮ ಜಿಲ್ಲೆ ಒಳಗ. ಒಬ್ಬ ರೈತನ ಪರಿಸ್ಥಿತಿ ಏನೈತೆ ತಾವು ಅರ್ಥ ಮಾಡ್ಕೊಂಡಿರಿ ನೀವು. ನಾವು ಬೆಳೆದ ಕಬ್ಬ ನೀವು ನಾವ್ ನಿಮ್ ಫ್ಯಾಕ್ಟ್ರಿ ಕಳ್ಸಿ ನೀವು ಏನ್ ಮಾಡೋದ್ರಿ? 3,500 ರೂಪಾಯಿ ಕೊಡಕ್ ನಿಮ್ಗೆ ಆಗೋದಿಲ್ಲ ಅಂದ್ರೆ ನಿಮ್ ಫ್ಯಾಕ್ಟ್ರಿ ಕಿಲೋ ಹಾಕೊಂಡು ಹೋಗ್ಬಿಡ್ರಿ. ಬಾಜುಕಿನ ಫ್ಯಾಕ್ಟ್ರಿ ಮಹಾರಾಷ್ಟ್ರದವ್ರು ನಮ್ ಕರೆದು ದರ ಕೊಡಕತ್ತಾರಲ್ಲ, 3,500 4,000 ರೂಪಾಯಿ ಕೊಡ್ತೇವೆ ಅನ್ನಕತ್ತಾರ. ನಾವ್ ಅಲ್ಲಿ ಕಬ್ಬು ಕಳಿಸ್ತೀವಿ, ನೀವು ಬಂದ್ ಮಾಡ್ಕೊಂಡು ಹೋಗ್ಬಿಡ್ರಿ. ಎದಕ್ ಬೇಕು? ನಾ ರೈತರಲ್ಲಿ ಎಷ್ಟೇ ಒಂದು ವಿನಂತಿ ಮಾಡ್ಕೋತೇನೆ ತಮ್ಮಲ್ಲಿ, ಏನಪ್ಪಾ ಅಂತಂದ್ರ ತಮ್ಮಂತ ಬೆಳೆದಲ್ಲಿ ಏನ್ ನಿಮ್ ಹೊಲಗಲ್ದ ತಾವ್ ಏನ್ ಕಬ್ಬು ಬೆಳೆದಿರಿ ಅದನ್ನ ನೀವು ಫ್ಯಾಕ್ಟ್ರಿ ಕಳ್ಸ್ದನ ಕಬ್ಬಿನ ಗಾನ ಕೊಡೋರು ನಾವು, ಬೆಲ್ಲ ಮಾಡಕ್ ಕೊಡೋರು ನಾವು. ಆದ್ರ ದಯವಿಟ್ಟು ಕಾರ್ಖಾನೆಗಳಿಗೆ ಯಾರೂ ಕಳ್ಸಕ್ ಹೋಗ್ಬೇಡ್ರಿ. ಅವ್ರ ದರ ನಿಗದಿ ಮಾಡೋ ಮಟ್ಟ ನೀವು ಯಾರು ಕಬ್ಬು ಕಳ್ಸಕ್ ಹೋಗ್ಬೇಡ್ರಿ.
ಸರ್, ನಿಮಗೇನ್ ಅನಿಸ್ತಾ ಇದೆ? ರಾಜಕಾರಣಿಗಳು ಜಾಸ್ತಿ ಫ್ಯಾಕ್ಟರಿ ಈ ತರ ಸಮಸ್ಯೆ ಮಾಡ್ತಾ ಇದಾರೆ, ಬೇಕಂತ ಮಾಡ್ತಾ ಇದಾರೆ?
ಹಾಗೇನ್ ಅನಿಸ್ತಾ ಇಲ್ಲ. ಅವ್ರದೇ ಆದಂತ ಮಾಲೀಕರು ಫ್ಯಾಕ್ಟರಿ ಇದ್ದಾರೆ ಅಂತ ಮಾಲೀಕರು ಅವ್ರದೇ ಆದಂತ ಏನೋ ವಿಚಾರ ಇರ್ತದ. ಬಟ್ ರೈತರಿಗೆ 3,500 ಅವ್ರ ಬೇಡಿಕೆಯನ್ನ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ತಕ್ಷಣವೇ ಅದಕ್ಕೆ ಸ್ಪಂದಿಸಿ ಘೋಷಣೆ ಮಾಡ್ಬೇಕಂತ ನಮ್ದು ಕಳಕಳಿ.
ಇದಷ್ಟು ಏನಂದ್ರೆ ಬೆಳಗಾವಿ ನಮ್ಮ ಪ್ರತಿನಿಧಿ ಈಗ ಬೆಳಗಾವಿ ಬಾರ್ ಅಸೋಸಿಯೇಷನ್ ಕೂಡ ಏನು ರೈತರಿಗೆ ಕಬ್ಬು ಬೆಳೆಗಾರರಿಗೆ ಪ್ರತಿ ಟನ್ಗೆ 3,500 ಬೆಲೆ ಕೊಡಬೇಕಂತ ಒತ್ತಾಯಿಸಿ ಇದೀಗ ಪ್ರತಿಭಟನೆ ಮಾಡಲಾಗುತ್ತೆ. POINT NEWS bureau.
ಈಗ ಕಬ್ಬಿನ ಬೆಂಬಲ ಬೆಲೆ ಸಲುವಾಗಿ ಗುರ್ಲಾಪುರ ಕ್ರಾಸ್ನ್ಯಾಗ ಸುಮಾರು ಒಂದು 5-6 ದಿವಸದಿಂದ ನಮ್ಮ ರಾಜ್ಯ ರೈತ ಸಂಘಟನೆ ವತಿಯಿಂದ ದೊಡ್ಡ ಪ್ರತಿಭಟನೆ ನಡೆದ್ರು.
ಫ್ಯಾಕ್ಟರಿ ಮಾಲೀಕರು ಎಲ್ಲ ರಾಜಕಾರಣಿಗಳು ಕೈಯಾಗಿರೋದ್ರಿಂದ ಮತ್ತು ಅದ್ರ ಉಸ್ತುವಾರಿಗಳು ಈ ಬಡ ರೈತರಿಗೆ ಆ ಏನ್ ಪ್ರತಿಭಟನೆ ನಡೆದೈತಿ, ಸ್ವತಃ ಯಾರು 10 ರೂಪಾಯಿ ಸುಮಾರು ಗುರ್ಲಾಪುರ ಕ್ರಾಸ್ ಆಯ್ತು, ಕೊಮತ್ನೂರ್ ಕ್ರಾಸ್ ಆಯ್ತು, ಅಥಣಿ ಪ್ರತಿಭಟನೆ ನಡೆದ್ರು. ಯಾವ ಒಬ್ಬ ಫ್ಯಾಕ್ಟರಿ ಮಾಲೀಕರು ಅಂತ ರಾಜಕಾರಣಿ ಅಲ್ಲಿ ಬಂದಿಲ್ಲ ಇಲ್ಲಿವರೆಗೂ. ಆ ರೈತರಿಗೆ ಕಿವಿ ಮತ್ತು ಚರ್ಮ ಬಹಳ ಕೆಟ್ಟಾಗೈತೆ. ಅದಕ್ಕೆ ಈ ರೈತರ ಅಳಲು ಅವ್ರಿಗೆ ಎಲ್ಲೇ ತನಕ ಕೇಳಿಸಿಲ್ಲ ಸರ್ಕಾರಗಳ ಕಾನೂನು. ಆ ರೈತರಿಗೆ ಏನು ಬೆಂಬಲ ಬೆಲೆ 3,500 ಏನು ಬೇಡಿಕೆ ಐತಿ, ಅದು ಕೊಡ್ಲಿಲ್ಲ ಅಂತಂದ್ರೆ ಮುಂದೆ ಸರ್ಕಾರಗಳಾಯ್ತು ಮತ್ತು ಫ್ಯಾಕ್ಟರಿ ಮಾಲೀಕರು ಎಲ್ಲರೂ ದೊಡ್ಡ ಒಂದು.
ಧನ್ಯವಾದವನ್ನು ಹೇಳ್ತೇನೆ. ಮತ್ತೊಂದು ಇನ್ನೊಂದು ವಿಷಯಗಳನ್ನ ನಾನು ಜಿಲ್ಲಾಡಳಿತ ಕೇಳಲಿಕ್ಕೆ ಬಯಸ್ತೇನೆ. ನಮ್ಮ ಸಹಕಾರಿ ಕಾರ್ಖಾನೆಗಳಿದೆ ಮತ್ತು ಸರ್ಕಾರದ ಕಾರ್ಖಾನೆ ಇಲ್ಲ. 3,500ರನ್ನ ನೀವ್ಯಾಕೆ ಘೋಷಣೆ ಮಾಡ್ತಾ ಇಲ್ಲ? ಖಾಸಗಿಯವರು ಬಿಡಿ, ಮತ್ತು ಸರ್ಕಾರ ಘೋಷಣೆ ಆಗಲಿ, ಆಮೇಲೆ ಖಾಸಗಿಯವರು ವಿಚಾರ ಅನ್ನುವಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ. ನಾ ಎಲ್ಲ ಮತ್ತು ವಕೀಲ ಅಣ್ಣತಮ್ಮಂದಿರಿಗೆ ಋಣಿ ಇದ್ದೇನೆ, ಧನ್ಯವಾದ ಹೇಳಕ್ ಬಯಸ್ತೇನೆ.